ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ತಾಟಾಂಬರಿ ಬಾಬಾಜಿಯವರು ಮಂದಾರವಲ್ಲಿಯವರಿಗೆ ಏನ್ ಹೇಳಿದ್ರು ಅನ್ನೋದನ್ನ ಕಳೆದ ವಿಡಿಯೋದಲ್ಲಿ ಕೇಳಿದ್ದೀವಿ. ಆದ್ರೆ ಕೇವಲ ಹೇಳಿದ್ರೆ ನಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತಿ ನಿಲ್ಲಲ್ಲ. ಏನೋ ಒಂದು ಉಪದೇಶ ಮಾಡಿಬಿಟ್ರೆ, ಹೀಗಿರ್ಬೇಕು ಹಾಗಿರ್ಬೇಕು ಅಂತ ಅಂದ್ಬಿಟ್ರೆ ಅದು ಓದಿದ ಹಾಗೆ ಕೇಳಿದ ಹಾಗೆ. ಆದ್ರೆ ಅನುಭವವಾಗಬೇಕಲ್ಲ. ಅನುಭವ ಆದಾಗ ಅದು ಮನಸ್ಸಿನಲ್ಲಿ ಎಷ್ಟು ಗಟ್ಟಿಯಾಗಿ ನಿಂತು ಬಿಡುತ್ತೆ ಅಂದ್ರೆ ಯಾರೂ ಕೂಡ ಅದನ್ನ ಅಲುಗಾಡಿಸಕ್ಕಾಗಲ್ಲ. ನಮ್ಮ ನಿಮ್ಮ ಒಳಗೂ ಕೂಡ ಅಲುಗಾಡಿಸಲಾರದಂತಹ ಒಂದು ಅಚ್ಚೊತ್ತಿದ ಪ್ರಭಾವ ಬೀರಬಲ್ಲಂತಹ ಎರಡು ಸಂಗತಿಗಳನ್ನ ಡಾಕ್ಟರ್ ಮಂದಾರವಲ್ಲಿ ಅವರು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ.
ತಾಟಾಂಬರಿ ಬಾಬಾಜಿ ಈ ಹೆಸರು ಯಾಕೆ ಬಂದಿದೆ ಅಂದ್ರೆ ಜನ ಕೊಟ್ಟಿರೋ ಹೆಸರದು. ಬಾಬಾಜಿ ಪರ್ಸನಲ್ ಆಗಿ ಅವ್ರು ಯಾವ ಹೆಸರು ಇಟ್ಕೊಂಡಿಲ್ಲ, ಜನ ಅವ್ರನ್ನ ಬಾಬಾಜಿ ಅಂತ ಕರೆದ್ರು.
ಅವ್ರು ಯಾ ಯಾವ ಊರು ಏನು ಗೊತ್ತಿಲ್ಲ,
ಯಾವ ಊರು ಗೊತ್ತಿಲ್ಲ, ಅವರು ತಾಯಿ ತಂದೆ ಯಾರು ಗೊತ್ತು, ಪೂರ್ವಾಶ್ರಮ ಆಗ್ಲಿ ಯಾವ ಅವ್ರು ಯಾರ ಹತ್ರ ಕಲ್ತ್ಕೊಂಡ್ರು ಯಾವ ಒಂದು ಇದನ್ನು ಅವ್ರು ಎಲ್ಲೂ ಹೇಳೇ ಇಲ್ಲ. ಅವರು
ಹ್ಮ್
ಅವರು ಒಂಥರ ಫುಲ್ಲು ಅವ್ರ ಜಡೆ ಅನ್ನೋದು ಕಾಲ್ವರೆಗೂ ಕೂದಲು ಅವ್ರದ್ದು.
ಹ್ಮ್
ಅದೆಲ್ಲ ತೆಗೆದು ಹಾಲದ ಹಾಲು ಏನೋ ಹಾಕಿ ಒಂದ್ಸಲ ಕಟ್ಟಿ ಇಟ್ಬಿಡೋದು ತಲೆ ಮೇಲೆ, ಅದನ್ನ ಇದು ಮಾಡ್ಕೊಳ್ಳೋರು. ಆ ಥರ ಒಂದು ಇದು ಅವ್ರದ್ದು. ಮತ್ತೆ ಅವ್ರು ಏನು ಬೇರೆ ಇನ್ನ ವಿಶೇಷವಾದ ಒಂದು ಇಲ್ಲ. ಗಂಗೆಗೆ ಹೋಗೋದು, ಸ್ನಾನ ಮಾಡೋದು, ಅಥವಾ ಅಲ್ಲೇ ಬಾವಿ ಇತ್ತು ಆಶ್ರಮದಲ್ಲಿ, ಆ ಬಾವಿನಲ್ಲಿ ಸ್ನಾನ ಮಾಡ್ಕೊಳ್ಳೋರು. ಅವ್ರ ಪಾಡಿಗೆ ಅವರು ಅವ್ರು ಯಾವಾಗ ಜಾಗೃತವಾಗಿರ್ತಿದ್ರು, ಯಾವಾಗ ಮಲಗ್ತಿದ್ರು ಒಂದು ಗೊತ್ತಿಲ್ಲ. ಇಪ್ಪತ್ನಾಲ್ಕು ಗಂಟೆ ಅವ್ರು ಜಾಗೃತವಾಗೇ ನಾವು ನೋಡಿರೋದು, ಅವ್ರು ನಿದ್ದೆ ಮಾಡಿದ್ದು ನಮ್ಮ ಗಮನಕ್ಕೆ ಬಂದೇ ಇಲ್ಲ. ಆ ತರಹದ ಒಂದು ಪರ್ಸನಾಲಿಟಿ. ಅವ್ರು ಉಟ್ಕೋತಾ ಇದ್ದಿದ್ದು ತಾಟು, ನಾವು ಗೋಣಿ ತಾಟ್ ಅಂತೀವಲ್ಲ, ಅದೇ ಅವರೇ ಅಡ್ರೆಸ್.
ಹೌದು.
ಸೊಂಟಕ್ಕೆ ಅದನ್ನ ಒಂದು ಸುತ್ಕೊಂಡ್ಬಿಡೋರು ಅವ್ರು ಅದನ್ನ.
ಹ್ಮ್
ಅದನ್ನು ಕೂಡ ಯಾರೋ ಒಬ್ಬ ದೊಡ್ಡ ಬಟ್ಟೆಯ ಮಾ ಮಿಲ್ ಮಾಲೀಕ ಏನೋ ತುಂಬಾ ಸಮಸ್ಯೆ ಇತ್ತು ಅಂತ ಅವ್ರು ಹೋದಾಗ ಅವ್ರಿಗೆ ಇವರೇನೋ ಹೇಳಿದ್ದಾರೆ, ಅವನು ಅದು ಮಾಡಿದ್ದಾನೆ, ಸರಿಯಾಗಿದೆ ಅವನಿಗೆ. ಆಮೇಲೆ ಅವರು ಏನ್ ಮಾಡಿದ್ರಂತೆ, ಏನೋ ತಂದು ಕೊಟ್ಟಿದ್ದಾರೆ ಬಾಬಾಜಿ ಆಶ್ರಮಕ್ಕೆ, ಏನೋ ಒಂದಿಷ್ಟು ದುಡ್ಡು ಕಸ ಏನೋ ಕೊಡಕ್ ಬಂದಿದ್ದಾರೆ. ಆಗ ಬಾಬಾಜಿ ಕೇಳಿದ್ದು, ನಾನು ನಿಮ್ಗೆ ಏನಾದ್ರು ಕೊಡ್ಲೇಬೇಕು ಅಂತ ಅವ್ನು ತುಂಬಾ ಗಲಾಟೆ ಮಾಡಿದ್ದಕ್ಕೆ, ನನಗೆ ವರ್ಷಕ್ಕೆ ಎರಡು ಗೋಣಿ ತಾಟ್ ಕೊಡು ಅಂತ. ಅವನ ಹತ್ರನೇ ತಗೊಳ್ಳು, ಪ್ರತಿ ವರ್ಷನೂ ಅವನ ಹತ್ರ ಎರಡು ಗೋಣಿ ತಾಟು ಕಳಿಸ್ಕೊಡು ಅನ್ನೋನು. ಆ ಥರ ಒಂದು ಅವ್ರದ್ದು. ಸರಿ, ಗೋಣಿ ತಾಟೆ ಅವರು ಉಟ್ಕೋತಾ ಇದ್ರು. ಹಾಗಾಗಿ ಜನ ಅವರನ್ನ ತಾಟಾಂಬರಿ ಬಾಬಾಜಿ ಅಂತ ಅವರನ್ನ ಕರೆದಿರ್ಬೇಕು. ಇನ್ನು ನೀವು ಗಾಯತ್ರಿ ಯೋಗದ ಬಗ್ಗೆ ಕೇಳಿದ್ರೆ, ಗಾಯತ್ರಿ ಯೋಗ ಅನ್ನೋದು ಒಂದು ಅತ್ಯಂತ ಒಂದು ಉನ್ನತವಾದ ರೀತಿಯಲ್ಲಿ ಮಾಡುವಂತಹ ಒಂದು ಯೋಗದ ಒಂದು ಬೀಜಾಕ್ಷರಗಳನ್ನ ಹಿಡ್ಕೊಂಡು ಮಾಡೋದು. ಈ ಬೀಜಾಕ್ಷರಗಳನ್ನ ಧ್ಯಾನ ಮಾಡುವಂತಹ ಪ್ರಕ್ರಿಯೆ ನಮ್ಮಲ್ಲಿದೆ. ಒಂದು ಶ್ರೀವಿದ್ಯೆ ಅಂತ ಹೇಳಿ ಮಾಡ್ತಾರೆ, ಶ್ರೀಚಕ್ರ ಸಾಧನೆ ಅಂತ ಮಾಡ್ತಾರೆ.
ಹೌದು.
ಆ ಥರ ಒಂದು ಲಲಿತಾ ಉಪ್ ಉಪನ್ಯಾ ಉಪ ಎಂಥದ್ದು ಉಪಾಸಕರು ಅಂತ ಹೇಳ್ಕೊಂಡು ಅವರು ಒಂದಿಷ್ಟು ಮಾಡ್ತಾರೆ. ಅದೆಲ್ಲವನ್ನ ದಾಟಿ ನಿಂತಿರೋದು ಗಾಯತ್ರಿ ಯೋಗ.
ಹ್ಮ್.
ಇದಿಷ್ಟುವೇ ಕೂಡ ಗಾಯತ್ರಿ ಯೋಗದ ಅಭ್ಯಾಸವನ್ನ ನೀವು ಕರೆಕ್ಟಾಗಿ ನೀವು ಮಾಡಿದ್ರೆ ಇದೆಲ್ಲವನ್ನ ಮೀರಿಸಿ ನಿಂತ್ಕೊಳ್ಳುವಂತಹ ಅತ್ಯುತ್ತಮವಾದ ಒಂದು ಸ್ಥಿತಿಯಲ್ಲಿ ನಮ್ಮನ್ನ ಕರ್ಕೊಂಡು ಹೋಗುವಂಥದ್ದು. ಹಾಗಾಗಿ ಗಾಯತ್ರಿ ಯೋಗ ಅನ್ನೋದು ನನಗೆ ಬಹಳ ಹಿಡಿಸಿದಂತ ಒಂದಿದೆ. ಯಾಕಂದ್ರೆ ನಾನ್ ಬೆಳೆದಿರೋ ಒಂದು ಶಿಸ್ತಿನ ಒಂದು ಬೆಲ್ಟಲ್ಲೇ ನಾ ಬೆಳೆದಿರೋದ್ರಿಂದ ಎಲ್ಲಿಯಾದ್ರೂ ಶಿಸ್ತಿದೆ ಅಂದ್ರೆ ಅದು ನನ್ನನ್ನು ಮೊದಲು ಆಕರ್ಷಿಸುತ್ತೆ.
<laughs> ಹೌದು.
ಹಾಗಾಗಿ ನಾನು ಗಾಯತ್ರಿ ಯೋಗನೂ ಕೂಡ ನನಗೆ ಬ ಆಕರ್ಷಣೆಯ ಒಂದು ಭಾಗ ಆಗಿತ್ತು. ಇನ್ ಬಾಬಾಜಿಯವ್ರ ಬಗ್ಗೆ ನಾವು ಮತ್ತೆ ನಾವು ಮಾತಾಡಕ್ ಬಂದ್ವಿ ಅಂತಂದ್ರೆ, ಬಾಬಾಜಿ ಹತ್ರ ನನ್ನದೊಂದು ಕೆಲವು ಪ್ರಶ್ನೆಗಳಿದ್ವು. ನಂದು ಸಾಧಾರಣ ಒಂದು ಜಿಜ್ಞಾಸೆಯ ಒಂದು ಮನಸ್ಥಿತಿ, ಕೆಲವು ಪ್ರಶ್ನೆ ಇತ್ತು ನಂದು. ಏನಪ್ಪಾ ಅಂದ್ರೆ, ಈಗ ಅನೇಕ ಮನೆಗಳಲ್ಲಿ ಏನ್ ಮಾಡ್ತಾರೆ ಮಕ್ಕಳು, ಇವಾಗ ನಮ್ಮ ಪಿತೃತರ್ಪಣ ಅಂತ ಕೊಡೋದಿಲ್ಲ, ತಾಯಿ ತಂದೆಯರಿಗೇನು ಮಾಡೋದಿಲ್ಲ, ಏ ಅವ್ರದ್ದೆಲ್ಲ ಆತ್ಮಗಳಲ್ಲಿ ಇಲ್ಲಿ ಅಲಿತಾ ಇರ್ತವೆ, ಹೀಗೆಲ್ಲ ಆಗ್ತಾ ಇರುತ್ತಲ್ಲ. ಸೊ ನೀವು ನನಗೆ ಜಗತ್ತಿಗೆ ಒಂದು ಉತ್ತರ ಕೊಡಬೇಕು, ಮಂದಾರವಲ್ಲಿಗೆ ಬೇಡ ಉತ್ತರ, ನಾನು ಯಾವತ್ತು ಜಗತ್ತನ್ನ ಮುಂದಿಟ್ಕೊಂಡೆ ನಾನು ಮಾತಾಡೋದು. ಸೊ ಜಗತ್ತಿಗೆ ಒಂದು ಉತ್ತರ ಬೇಕಾಗತ್ತೆ. ತುಂಬಾ ಜನ ಇದ್ ಮಾಡ್ತಾರಲ್ಲ, ಇದಕ್ಕೆ ನಂಗೆ ಇಲ್ಲೆಲ್ಲೂ ಆನ್ಸರ್ ಸಿಕ್ಕಿರ್ಲಿಲ್ಲ. ತುಂಬಾ ಜನರ ಹತ್ರ ಅದೆಲ್ಲ ಮಾತಾಡಿದ್ದೆ. ಸರಿ, ಬಾಬಾಜಿ ಹತ್ರ ಹೋದ್ನೆಲ್ಲ ಸುಮ್ಮನೆ ಕೇಳೋಣ ಅಂತ ಹೇಳಿ ಹೋಗಿ ಕೇಳಿದೆ ನಾನು. ಹ್ಮ್ ನಾನು ಬಾಬಾಜಿನ ಕೇಳಿದೆ, ಬಾಬಾಜಿ ಮುಜೆ ಏಕ್ ಉತ್ತರ ಚಾಹಿಯೆ ಆಪ್ಕೆ, ಈಗ ಸಮಸ್ಯೆ ಹೈ, ಆಪ್ಕೆ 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 ಮುಹ್ ಮೇ ಮುಜೆ ಉತ್ತರ ಚಾಹಿಯೆ ಅಂತ ಕೇಳಿದೆ.
ಏನಂತ ಕೇಳಿದ್ರಿ?
ಅವ್ರೇನ್ ಮಾಡಿದ್ರು, ಹ್ಮ್ ಕ್ಯಾ ಕ್ಯಾ ಪ್ರಶ್ನೆ ಹೈ.
<laughs>
ಅವರು ನಾನು ನೋಡಿದ ತಕ್ಷಣ ಒಂದು ಉತ್ತೇಜನ ಹತ್ರ ಹತ್ರ ಮಾತಾಡೋರು.
ಹ್ಮ್.
ನಾನು ಅಬ್ಸರ್ವ್ ಮಾಡಿದ್ರೆ, ಹ್ಞೂ, ಯಾಕಂದ್ರೆ ನನ್ನ ಪ್ರಶ್ನೆ ಅವ್ರಿಗೆ ಬೇರೆಯವರೆಲ್ಲ ಬಂದ್ರೆ ಮಕ್ಕಳಿಗೆ ಎಜುಕೇಶನ್ ಆಗ್ಬೇಕು, ನನಗೆ ಬಿಸ್ನೆಸ್ ಅಲ್ಲಿ ಸರಿಯಾಗಿ ಇದಾಗಬೇಕು, ಅಥವಾ ಇನ್ನೇನೋ ಅನಾರೋಗ್ಯ ಏನೋ ಕೇಳ್ಕೊಂಡ್ ಬರೋರು, ಫ್ಯಾಮಿಲಿನಲ್ಲಿ ಜಗಳ ಎಂತೆಂಥದ್ದು ಕೇಳ್ಕೊಂಡ್ ಬರೋರು.
ಏನು ಕೇಳು ಕೇಳು.
ನನ್ನ ಪ್ರಶ್ನೆಗಳಾಗಿ ಇರ್ತಾ ಇರ್ಲಿಲ್ವಲ್ಲ.
ಹ್ಮ್.
ಕ್ಯಾ ಕ್ಯಾ ಚಾಹಿಯೆ ಬೋಲೋ ಬೋಲ್ ಬೋಲ್ ಅಂತ ನಾನು ಹೇಳ್ದೆ, ಬಾಬಾಜಿ ಈ ಥರ ಎಷ್ಟೋ ಜನ ತರ್ಪಣ ಕೊಡೋದಿಲ್ಲ, ನಮ್ಮಲ್ಲಿ ಅದಿದೆ, ತರ್ಪಣ ಕೊಡೋದು ಅಂತ ಒಂದಿದೆ, ಪಿತೃಗಳಿಗೆ ಮಾಡೋದು ಅಂತಿದೆ, ಇವ್ರು ಮಾಡ್ತಾ ಇಲ್ಲ.
ಹ್ಮ್.
ಇವಾಗ ಅದಕ್ಕೇನು, ಈಗ ಆತ್ಮಗಳಿಗೆಲ್ಲ ಈಗ ಅವರು ಚೆನ್ನಾಗಿ ಕೆಲಸ ಮಾಡಿ ಹೋಗಿದ್ದಾರೆ ದೊಡ್ಡವರೆಲ್ಲ, ಅವ್ರೇನ್ ತಪ್ಪು ಮಾಡಿಲ್ಲ, ಮಕ್ಕಳು ಮಾಡೋ ತಪ್ಪಿಂದ ದೊಡ್ಡವ್ರಿಗೆ ಶಿಕ್ಷೆ ಆಗತ್ತೆ ಅಂದ್ರೆ ಇದನ್ನ ಯಾವ ರೀತಿ ಬಗೆಹರಿಸ್ತೀರಾ ನೀವು ಅಂತ ಕೇಳಿದೆ.
ಹ್ಮ್. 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 ವಂಡರ್ಫುಲ್, ಬಹಳ ಒಳ್ಳೆ ಪ್ರಶ್ನೆ. ಹ್ಮ್.
ನಾ ಕೇಳಿದೆ. ಅದಕ್ಕೆ ಅವ್ರೇನ್ ಮಾಡಿದ್ರು, ನೋಡಿದ್ರು ನನ್ನ, ಮಿಲ್ಜಾಯಗ ಉತ್ತರ ಚಾಹಿಯೇನಾ, ಅದೇನು ವಾಯ್ಸು ಸುಧಾ, ಎಂಥ ವಾಯ್ಸು, ನಿಂಗೆ ಈಗಲೂ ಜುಮ್ಮನ್ ಬಿಡತ್ತೆ ನೆನ್ಸ್ಕೊಂಡ್ರೆ, ಇಲ್ಲೆಲ್ಲ ಜುಮ್ಮನ್ನತ್ತೆ.
ಹ್ಮ್. ಹ್ಮ್.
ಚಾಯಿಯನ್ನ ಉತ್ತರ ಚಾಯಿಯನ್ನ ಮಿಲ್ ಜಾಯೇಗ ಅಂತ ಅಂದ್ರು.
ಹ್ಮ್
ಸರಿ, ನಾ ಹೋಗಿ ಕೂತ್ಕೊಂಡೆ. ನನಗೆ ನನ್ನ ತಿಳುವಳಿಕೆ ಏನು, ಕರೆದು ಮತ್ತೆ ಉತ್ತರ ಹೇಳ್ತಾರೆ, ಬಹುಶಃ ದೀರ್ಘವಾಗಿ ಉತ್ತರ ಕೊಡ್ಬೇಕಾಗ್ಬೋದು, ಎಲ್ರನ್ನೂ ಕಳಿಸ್ಬಿಟ್ಟು ಹೇಳ್ತಾರೆ. ಒಂದ್ ಸ್ವಲ್ಪ ಹೊತ್ತಾಯ್ತು, ಎಲ್ರು ಎದ್ದೋಗಿ ಹೋಗಿ ಅಂತ ಕಳಿಸ್ಬಿಟ್ರು. ಅಲ್ಲಿ ರಾವಲ್ ಅಂದ್ಬಿಟ್ಟು ಬದ್ರಿ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಒಂದ್ ಇವರು ಪೂಜಾರಿಗಳು, ಅವರು ರಾವಲ್ ಅಂತ ನಾವು ಕರೀತಾರೆ.
ಹೌದು. ಹ್ಮ್
ಅವ್ರು ಬಂದಿದ್ರಲ್ಲಿ. ಸರಿ, ಬಂದಾಗ ಯಾರೋ ಹೇಳಿದ್ರು ಇವ್ರು ರಾವಲ್ ರಾವಲ್. ನಂಗೆ ಅವಾಗ ರಾವಲ್ ಅಂದ್ರೆ ಏನು ಅಂತ ಗೊತ್ತಿರ್ಲಿಲ್ಲ, ಹೆಸರು ಅನ್ಕೊಂಡ್ಬಿಟ್ಟಿದ್ದೆ ನಾನು.
ಹ್ಮ್
ಅವರು ರಾವಲ್ ಅಂದ್ರೆ ಅವರು ಬಂದು ಬಾಬಾಜಿ ಹತ್ರ ಕುತ್ಕೊಂಡು ಏನೋ ಮಾತ್ ಏನೋ ಹೇಳಿ ಬಾಬಾಜಿ ಅವ್ರನ್ನ ಕರೆದ್ಬಿಟ್ಟು ಏನೋ ಹೇಳಿದ್ರು ಅವ್ರಿಗೆ. ಸರಿ, ಹೇಳ್ಬಿಟ್ಟು ಈಗ ಜಾವ್ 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 ಅಂತ ಕಳಿಸ್ಬಿಟ್ರು. ನಾನು ಮತ್ತೆ ತಿರುಗಿನ ಹೋಗಿ ನಿಂತೆ. ನನಗೂ ಒಂಥರ ಇದು ತುಂಬಾ ನನ್ನನ್ನು ಕಾಡ್ತಾ ಇದ್ದಿದ್ ಪ್ರಶ್ನೆ. ನಾನು ಕೇಳಿದೆ ಮತ್ತೆ ತಿರುಗಿನ, ಬಾಬಾಜಿ ಮುಜೆ ಉತ್ತರ ನೈ ಮಿಲಾ ಅಂತಂದೆ. ಬೋಲೋನಾ ಬೋ ಬೋಲೇನಾ ಮಿಲ್ ಜಾಯೇಗಾ ಜಾವ್ ಅಂದ್ಬಿಟ್ರು. ಸರಿ ಆಯ್ತು ಅಂದ್ಬಿಟ್ಟು ಬಂದೆ. ಇವ್ರ ಹತ್ರನೂ ನನ್ನ ಮನ್ಸಲ್ಲಿ ಬಂದಿದ್ದು, ಇವ್ರ ಹತ್ರನೂ ಉತ್ತರ ಇಲ್ವೋ ಏನೋ, ಸುಮ್ಮನೆ ಏನೋ ಒಂದು ಅಷ್ಟೇ, ಏನೋ ಹೇಳ್ತಾರೆ ಕಳಿಸ್ತಾರೆ, ಎಲ್ಲ ಬಾಬಾಗಳು ಹೀಗೆ, ಈ ತರ ಒಂದು ಮೈಂಡಲ್ಲಿ ಒಂದು ಲೂಸ್ ಆದ ಒಂದು ಭಾವನೆ,
ಕಳಿಸ್ತಾ ಇದ್ದಾರೆ ಸಹಜ ಅದು. ಅದು ಎಲ್ಲ ನೋಡ್ಬಿಟ್ಟಿದೀವಲ್ಲ ಎಷ್ಟೊಂದ್ ಜನರನ್ನ,
ಒಂದು ಹಗುರವಾದ ಭಾವನೆ ಬಂದ್ಬಿಡ್ತು ನಂಗೆ.
ಹ್ಮ್
ಹಿಂಗ್ ಹೊರಗಡೆ ಬರ್ತಾ ಇದ್ದೆ, ಬರ್ತಿದ ತಕ್ಷಣ ಅವನು ರಾವಲ್ ಅಂತ ಇದ್ರಲ್ಲ, ಅವ್ರು ಕರೆದ್ರು, ಅಯ್ಯೇ ನೀವೇ ಅಲ್ವಾ ಕೇಳಿದ್ದು ಪ್ರಶ್ನೆ, ಆತ್ಮಗಳಿಗೆ ಎಲ್ಲಿ ಇದು ಸಿಕ್ಕತ್ತೆ, ಜಾಗ ಸಿಕ್ಕತ್ತೆ ಅಂದ್ಬಿಟ್ಟು ಕೇಳಿದ್ರಿ, ನೀ ನೀವೇ ಅಲ್ವಾ ಕೇಳಿದ್ದು? ಹ್ಮ್, ಬಾಬಾಜಿ ದಿಯಾ ಉತ್ತರ ಅಂದ್ರು. ನೈ ಅಂದೆ, ಮುಜೆ ನೈ ದಿ. ನಂಗೆ ಕೋಪ ಬಂದ್ಬಿಟ್ಟಿದೆ ಅಷ್ಟೊತ್ತಿಗೆ. ನೈ ಉಸ್ನೆ ಉತ್ತರ ನೈ ದಿಯಾ ಮುಜೆ ಅಂತಂದೆ. ಕ್ಯಾ ಬೋಲ ಉಸ್ನೆ, ಮಿಲ್ ಜಾಯೇಗಾ ಅಂದ್ರು. ತೋ ಮಿಲ್ ಜಾಯೇಗಾ ಏನಾ ಅಂದ್ರು. ಕಿಧರ್ ಮಿಲ್ ಜಾಯೇಗಾ, ಮಿಲ್ ಜಾಯೇಗಾ, ಯಾಕೆ ವರಿ ಮಾಡ್ತೀಯ ಹೋಗು ಅಂತಂದ್ರು. ಸರಿ, ಎಲ್ರೂ ಅಷ್ಟೇ ಅಷ್ಟೇನೆ ತಳ್ಳೋರೇನೆ, ಇಲ್ಲಿ ಬಂದ್ರೆ ಮುಂದೋಗು ಮುಂದೋಗು ಅಂದ್ಬಿಟ್ಟು ಅಂತ ಬಂದೆ. ಅಲ್ಲಿಂದ ಬಂದು ನಾವು, ನಾನು ರವೀಂದ್ರ ಅನನ್ಯ ಎಲ್ಲ ಎಲ್ಲ ಇದಕ್ಕೆ ಹೋಗ್ತಾ ಇದ್ವಿ, ಯಾವುದು ಅಂದ್ರೆ ಶಾಪಿಂಗ್ ಇದಕ್ಕೆ ಅಂತ ಎಲ್ಲ ಹೋಗ್ತಾ ಇದ್ರು, ನಾವು ಹೋಗ್ತಾ ಇದ್ವಿ. ಅಲ್ಲಿ ಹೋಗಿ ಅಲ್ಲಿ ಒಂದು ಏನೋ ಎಲ್ಲ ಬಳೆ ಸರ ಏನೇನೋ ತಗೊಳ್ತಿರ್ತಾರಲ್ಲ, ನಾವಲ್ಲಿ ಹೋಗಿ ಏನೋ ನಿಂತ್ಕೊಂಡಿದ್ವಿ. ಒಬ್ಬ ಕುಂಟ ಬಂದ, ಒಂದು ಕಪ್ಪದೊಂದು ವಸ್ತ್ರ ಹಾಕೊಂಡು ಒಬ್ಬ, ಒಂದು ಕಾಲು ಮಾತ್ರ ಇತ್ತು ಅವನಿಗೆ.
ಹ್ಮ್
ಕುಂಟ ಬಂದ, ಬಂದ್ಬಿಟ್ಟು ಆ ಇದು ನನ್ನ ಕೇ ನನ್ನ ಮುಂದೆ ನಿಂತ್, ಅಷ್ಟೊಂದು ಜನ ಇದ್ವಿ, ನನ್ನ ಮುಂದೆ ಬಂದು ನಿಂತು ಕೇಳ್ದ, ನನಗೆ ಬ ಕಪ್ ಕಪಡ ಒಂದೇ ಇದೆ, ಇನ್ನೊಂದು ಕೊಡು ಅಂದ. ನಾನು ಸರಿ, ಅಲ್ಲಿ ತುಂಬ ಜನ ಬರ್ತಾರೆ ಏನೇನೋ ಕೇಳಕ್ಕೆ, ಸರಿ ಒಂದು ಹತ್ತು ರೂಪಾಯಿ ಕೊಡೋಣ ಅಂತ ನಾನು ಹಂಗೆ ಅನ್ಕೊಂಡೆ. ಆದ್ರೆ ಅವನು ಕೇಳ್ದೆ, ಇಲ್ಲ ನನ್ನ ಕಪ್ಪು ಕರ್ ಕರಿ ಬಟ್ಟೆ ಈ ಥರದ್ದೇ ಬೇಕು ನನಗೆ ಕೊಡು ಅಂತ ಅವನು ಪಂಚೆ ತೋರಿಸಿ ಹೇಳ್ದ. ಇರೋದು ಒಂದೇನೆ ನನ್ನ ಹತ್ರ, ಇನ್ನೊಂದಿಲ್ಲ. ಅವ್ನು ಎಷ್ಟು ಎರಡು ಮೂರು ಸಲ ಹೇಳ್ದ, ನನ್ನ ಹತ್ರ ಇರೋದು ಒಂದೇನೆ, ಇನ್ನೊಂದಿಲ್ಲ ನನಗೆ, ನನ್ಗಿದ್ದು ಇದು ಹರಿದೋಗ್ಬಿಟ್ಟಿದೆ ನೋಡು ಅಂತ ತೋರಿಸ್ದ. ಇದು ಹರಿದೋಗ್ಬಿಟ್ಟಿದೆ ನೋಡು, ನಂಗೆ ಬಟ್ಟೆ ಬೇಕು, ನಂಗೆ ಎರಡೂವರೆ ಮೀಟರ್ ತೆಕ್ಕೊಡು ಬಟ್ಟೆ. <laughs> ಅದನ್ನು ಹೇಳ್ತಾ ಇದ್ದ ನಾನು, ಎರಡೂವರೆ ಮೀಟರ್ ಬಟ್ಟೆ ತೆಕ್ಕೊಡು, ಕಡಿಮೆ ಕೊಟ್ಬಿಟ್ರೆ ಉಟ್ಕೊಳಕ್ ಆಗಲ್ಲ ನನಗೆ.
ಹ್ಮ್
ನಾನು ಇದೇನು ಒಳ್ಳೆ ಹಿಂಗೆ ವಿಚಿತ್ರವಾಗಿ ಕೇಳ್ತಾ ಇದ್ದಾನೆ, ನಂಗೆ ಕಪಡ ದುಕಾನ್ ಕಿದರೆ ಮುಜೆ ತೋ ಪತಾನೆ ಅಂತಂದೆ. ಯಹಿ ಅಂತ ನಾನು ಅದ್ರ ಮುಂದೆನೆ ನಿಂತಿದ್ದೀನಿ, ಯಹಿ ಹೈ ಅಂತ ತೋರಿಸ್ತಾ ಇದ್ದ ನಾನು ಅಲ್ಲಿ, ನಾವು ಅದ್ರ ಮುಂದೆನೆ ನಿಂತಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಸರಿ ಅಂತನ್ಬಿಟ್ಟು ಸರಿ ರವೀಂದ್ರ ನಾವು ಹೋದ್ವಿ ಅಂಗಡಿನಲ್ಲಿ. ಅವನ್ ಅಂಗಡಿಯವನ್ ಬೈದ, ಇಂಥವ್ರು ನೂರು ಜನ ಬರ್ತಾರೆ ಯಾಕೆ ಕೊಡಿಸ್ತೀರಾ ನೀವು ಅಂದ. ಅವ್ನು ಎರಡೂವರೆ ಮೀಟ್ರ್ ಕೇಳಿದಾನೆ, ಕೊಡು ಅವನಿಗೆ ಸುಮ್ಮನೆ ಅಂದೆ.
ಹ್ಮ್
ಎರಡೂವರೆ ಮೀಟ್ರ್ ಕೊಡು, ನಾ ಕಟ್ ಮಾಡ್ಕೊಡು ಅಂತ. ಅಂಗಡಿಯವನ್ ಬಾಯಿ ಮುಚ್ಚಿಸ್ದೆ, ತೆಗೆದೆ ಅವನಿಗೆ ಕೊಟ್ಟೆ. ಅವ್ನು ಮಾಡಿದೆ, ನಾ ಇಲ್ಲೇ ಉಟ್ಕೊಂಡ್ ಬರ್ತೀನಿ, ಇಲ್ಲೇ ನಿಂತ್ಕೊ ಅಂತ ಅಂದ ಅವನು. ಸರಿ ಅಂತ ಅನ್ಕೊಂಡೆ, ನನಗೇನು ಅವ್ನು ಉಡೋದೇನು ಬೇಕಿರ್ಲಿಲ್ಲ, ನನ್ ಪಾಟಿಗೆ ನಾ ಹೋಗ್ತೀನಿ ಕುಳಿತ್ಕೊಂಡು ಉಟ್ಕೊಂಡು ಬಂದ.
ಹ್ಮ್
ಉಟ್ಕೊಂಡ್ ಬಂದು ತೋರಿಸ್ದ, ಅಚ್ಚಾ ಹೈ ಕ್ಯಾ ಅಂತ ಕೇಳ್ದ. ಉಟ್ಕೊಂಡು ಹ್ಞೂ ಅಂತಂದೆ. ಅವ್ನ್ ಹಿಂಗ್ ಹೋಗ್ತಾ ಇದ್ದಾನೆ ಅಂದ್ರೆ ಎರಡು ಹೆಜ್ಜೆನೂ ಇಟ್ಟಿಲ್ಲ. ಇವ್ ಪೂಜಾರಿ ರಾವಲ್ ಇದ್ರಲ್ಲ ಅವ್ರು ಬಂದ್ರು, ಬಂದ್ರು ಹಿಂದೆನೆ ಬಂದ್ರು.
ಹ್ಮ್ ಮತ್ತೆ
ಕ್ಯಾ ಉತ್ತರ ಮೇಲ ಉತ್ತರ ಮೇಲ ಅನ್ಕೊಂಡು ನನ್ನ ಹಿಂದೆನೆ ಬರ್ತಾ ಇದ್ದಾರೆ. ನಾನು ಕ್ಯಾ ಉತ್ತರ್ ಕಿದರ್ ಸೆ ಮಿಲ್ ಮಿಲ್ ಜಾಯೇಗಾನೆ ಅಭಿ ಗಯತನ ಕೌನ್ ಹೇ ವೋ ಅಂದ್ರು. ಇಲ್ಲಿ ನೋಡಿದ್ರೆ ಅವ್ನು ಇಲ್ವೇ ಇಲ್ಲ, ಕುಂಟಾನೇ ಇಲ್ಲ, ಎ ಹಿಂಗ್ ಹೋಗ್ತಾ ಇದ್ದವನು.
ಹ್ಮ್
ನಾನಂದೆ ಅವನು ಒಬ್ಬ ಕುಂಟ ಅವನು ಬಂದ್ ಕೇಳ್ದ, ಒಂದ್ ಕಾಲಿತ್ತ ಅವನಿಗೆ? ಹೌದು. ಕಪ್ಪು ಬಟ್ಟೆ ಹಾಕೊಂಡಿದ್ನ? ಹೌದು. ಕಾಲ ಕರ್ದೆಯ ಬಾಬಾಜಿ ಕಮಾಲ್ ಅಂತ. ಬಾಬಾಜಿ ಕಮಾಲ್ ಏನ್ ಮಾಡಿದ್ರು, ಉತ್ತರ ತ ಮಿಲ್ಗಯ್ಯಾನ ಅಂದ್ರು. ನಂಗೆ ಅರ್ಥನೇ ಆಗ್ಲಿಲ್ಲ. ಆಮೇಲೆ ಎಷ್ಟು ಒಂದ್ ಎರಡ್ ಮೂರ್ ದಿವ್ಸ ಆದ್ಮೇಲೆ ಅನ್ನಿಸ್ತು, ಯಾರಿಗೆ ಈ ತರ ಪಿತೃಗಳಿಗೆ ಏನು ಕೊಡದೆ ಇರುವಂಥದ್ದು, ಮನೇಲಿ ಏನು ಮಾಡಲ್ಲ ಅಂತ ಅಗತ್ಯ ಇರೋರಿಗೆ ಅವ್ನಿಗೆ ಏನ್ ಅಗತ್ಯ ಇದೆ ಅದನ್ನ ತಗೊಂಡೋಗ್ ಕೊಡಿ, ಪಿತೃಗಳು ಸಂತುಷ್ಟ ಆಗ್ತಾರೆ. This is the answer what Babaji gave me.
ವಾ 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 ವಾ. ಹ್ಮ್.
ಅವನು ಬೇಕಾಗೋದು ಹೊಟ್ಟೆ ತುಂಬ ಊಟ ಅಥವಾ ಹೊಟ್ಟೆ ಮೈ ತುಂಬ ತುಂಬುವಂತ ಒಂದು ಬಟ್ಟೆ, ಅವನ್ದು ಏನೋ ಒಂದು ಅಗತ್ಯ ಇದೆ, ಮೆಡಿಸಿನ್ಗೆ ಬೇಕಾ ಕೊಡು, ಅವನ ಅಗತ್ಯ ನೀ ಕೊಡು, ನಿನ್ ಪಿತೃಗಳು ಸಂತೋಷ ಆಗ್ತಾರೆ. ಈ ಉತ್ತರನ ನಂಗೆ ಎಷ್ಟು ದಿವಸ ನನ್ನ ಮೈಂಡಲ್ಲಿ ಇದು ರನ್ ಆಗಿದೆ ಅಂದ್ರೆ, ಬಾಬಾಜಿ ಕಮಾಲ್ ಮಾಡಿದ್ರಲ್ವಾ ನನಗೆ.
ಪಿತೃಪಕ್ಷ ನಡೀತಾ ಇರುವ ಈ ಸಮಯದಲ್ಲಿ ಪಿತೃ ಋಣವನ್ನ ಹೇಗೆ ತೀರಿಸ್ಬೇಕು ಅನ್ನೋದನ್ನ ನಮಗೆ ಬಾಬಾಜಿಯೇ ಮಂದಾರವಲ್ಲಿಯವರ ಮೂಲಕ ಅರ್ಥ ಮಾಡಿಸ್ತಾ ಇದ್ದಾರೆ. ಪಿತೃಗಳಿಗೆ ಕೊಡಬೇಕಾದದ್ದು ದಾನ, ಧರ್ಮ, ತರ್ಪಣ, ಎಲ್ಲಕ್ಕಿಂತ ಮುಖ್ಯವಾಗಿ ಅಗತ್ಯ ಉಳ್ಳವರಿಗೆ ನೆರವು, ಬಹುದೊಡ್ಡ ಒಂದು ಕೊಡುಗೆ ಮತ್ತು ಅವರನ್ನ ಸಂತೃಪ್ತಗೊಳಿಸುವಂಥದ್ದು. ತುಂಬಾ ನನ್ ನನಗೆ ತುಂಬಾ ಅಪೀಲಿಂಗ್ ಆಗೋಯ್ತು.
ಇದಾದ್ಮೇಲೆ ಏನಾಯ್ತು, ನಾವು ಅಲ್ಲೊಂದು ಎರಡ್ ಮೂರು ದಿವಸ ನಾವಿದ್ವಿ. ಒಂದು ಬರ್ತಾ ಇದ್ದೆ, ಮತ್ತೆ ದೇವಸ್ಥಾನಕ್ಕೇನೋ ಹೋಗ್ಬಿಟ್ಟು ಬರ್ತಾ ಇದ್ದೆ. ಅವಾಗ ಅಲ್ಲಿ ದಾರಿ ಉದ್ದಕ್ಕೂ ನಾ ಹೇಳ್ದಂಗೆ ಕರಿ ಕಂಬಳಿ ಹೊದ್ಕೊಂಡು ಏನಾದ್ರು ಕೇಳೋರು ಆ ಥರ ಇರ್ತಾರೆ. ನಾವು ಕೈಲೊಂದಿಷ್ಟು ಚಿಲ್ಲರೆ ಇಟ್ಕೊಳ್ಳೋದು ಕೊಡೋದು ಈ ಥರ ಏನೋ ಮಾ ಒಬ್ಬ ವ್ಯಕ್ತಿ ಬಂದ್ರು, ಸುಮಾರು ಕೊಟ್ಕೊಂಡೇ ಬರ್ತಿದ್ದೆ ದೇವಸ್ಥಾನದಿಂದ ಬರುವಾಗ. ಆಮೇಲೆ ಇದೇನು ಬರೀ ಇದೇ ಒಂದೊಳ್ಳೆ ಉದ್ಯೋಗ ಆಗ್ಬಿಡತ್ತೆ ಕೊಡೋದೇನೆ, ನಾವು ಏನಕ್ಕೆ ಬಂದಿರ್ತೀವಿ ಆ ಕಡೆ ಈ ಕಡೆ ನೋಡಿದ್ಬಿಟ್ಟು ಅಂತ ಏನೋ ಅನ್ನಿಸ್ತಾ ಇತ್ತು. ಅಷ್ಟೊತ್ತಿಗೊಬ್ಬ ಎತ್ತರದ ಆಳು, ಅಷ್ಟೆತ್ತರ ಇದ್ದಾನ ಅವನು, ಇದೊಂಥರ ತುಂಬ ಅಜಾನುಬಾಹುನು ಹಾಗೆ, ಯಂಗ್ ಬೇರೆ, ತುಂಬ ವಯಸ್ಸಲ್ಲ, ಒಂದು ಮೂವತ್ತೈದು ನಲ್ವತ್ತಿರ್ಬೋದೇನೋ ಅಷ್ಟೇನೆ.
ಹ್ಮ್
ಬಂದು ನಿಂತ್ಕೊಂಡು, ಮುಜೆ ಭೂಕ್ ಲಗ್, ನನಗೆ ಹಸುವಾಗ್ತಾ ಇದೆ, ನನಗೆ ಪೈಸದು ಅಂತ ಕೇಳ್ದ.
ನಾನೇನ್ ಮಾಡಿದೆ, ಕಿತ್ನೆ ಲೋಕದೇನ ಪಡೆಗ ರಾನ್ಯಕ್ಕೆ, ಹ್ಞೂ ಅಲ್ಲಿಂದ ದೇವಸ್ಥಾನದಿಂದ ಉದ್ದಕ್ಕೆ ಮುಕ್ಕಾಲು ಕಿಲೋಮೀಟರ್ ಕೊಟ್ಕೊಂಡೇ ಬರ್ತಾ ಇದ್ದೀನಿ ಅಂತ ನಾನು ಅಂದ.
ಎಷ್ಟು ಜನರಿಗೆ ಅಂತ ಕೊಡೋದು?
ಮುಜೆ ಭೂಕ್ ಲಗ್ ರಹಾ ಹೈ. ಅವ್ನು ಹೆಂಗೆ ಕೇಳ್ದ ಅಂದ್ರೆ, ನನಗೆ ಹಸುವಾಗ್ತಾ ಇದೆ, ದುಡ್ಡು ಕೊಡು
ಹ್ಮ್ ಹ್ಮ್
ಹಿಂಗೆ ಕೇಳ್ದ. ಸರಿ, ನಾನೇನ್ ಮಾಡಿದೆ, ಆಯ್ತು ಅಂತ ಎರಡು ರೂಪಾಯಿ ತೆಗೆದು ಕೊಡೋಣ ಅಂತ ಪರ್ಸಿಂದ ಎರಡು ರೂಪಾಯಿ ತೆಗೆದು ಕೊಡೋಕೋದೆ. ಮೈ ಭೀಕ್ ನೈ ಮಾಂಗ್ ರಹಾ ಹೂಂ, ಭಿಕ್ಷೆ ಬೇಡ್ತಾ ಇಲ್ಲ ನಾನು, ನಂಗೆ ಹಸುವಾಗ್ತಾ ಇದೆ, ದುಡ್ಡು ಕೊಡು.
ಹ್ಮ್ ಹ್ಮ್ ಹಾ ಹಾ ಆ ಭಿಕ್ಷೆ ಬೇಡೋದು ಬೇರೆ, ಹಸುವನ್ನು ನೀಗಿಸ್ಕೊಳ್ಳೋದು.
ಹ್ಮ್ <laughs> ನಾನು ಇದೇನು ವಿಷಯ ಅನ್ಕೊಂಡೆ. ಆಮೇಲೆ ಬಂದೆ, ಅವನು ತೋರಿಸ್ದ, ಅಲ್ಲಿ ರೋಟಿ ಅಂಗಡಿ ಇದೆ, ಪೂರಿ ಚೋಲೆ ಮಾಡ್ತಾ ಇದ್ದಾನೆ, ಒಂದು ಪ್ಲೇಟ್ಗೆ ಹತ್ತು ರೂಪಾಯಿ. ನನ್ನ ಹತ್ರ ಹಸುವೆ ಇದೆ, ನಿನ್ನ ಹತ್ರ ದುಡ್ಡಿದೆ, ಊಟ ಅಲ್ಲಿದೆ, ಕೊಡು ಅಂದ. ಹೆಂಗೆ ಇದಾಯ್ತು ಅಂದ್ರೆ, ಭೂಮಿನಲ್ಲಿ ಜಗತ್ನಲ್ಲಿ ಒಂದ್ ಕಡೆ ಹಸುವೆ ಇದೆ, ಒಂದ್ ಕಡೆ ದುಡ್ಡಿದೆ, ಒಂದ್ ಕಡೆ ಊಟ ಇದೆ.
ಹ್ಮ್
ಅದ್ ಮೂರು ನಾವು ಸಮನ್ವಯ ಮಾಡ್ಕೊಳ್ಳೋ ಅಷ್ಟು ವಿವೇಕ ನಮ್ಗಿಲ್ವಲ್ಲ.
ಹೌದು.
Do it, I am teaching you ಅನ್ನೋ ಅಂತ ಒಂದು ಧಾಟಿ.
ಹ್ಮ್
ಕೇಳೋದ್ ನೋಡಿದ್ರೆ ಒಂದ್ ಚಿಕ್ಕ ಮಗು ಬಂದು, ಅಮ್ಮ ನಂಗೆ ಹಸುವಾಗ್ತಾ ಇದೆ, ದುಡ್ಡು ಕೊಡು, ಊಟ ಕೊಡ್ಸು ಅಥವಾ ಪೂರಿ ಕೊಡ್ಸು ಅಂತ ಕೇಳ್ದಂಗೆ ಧ್ವನಿ ಹಾಗೆ, ಪಾಠ ಹಿಂಗೆ. ಹತ್ತು ರೂಪಾಯಿ ಕೊಟ್ಟೆ, ಇಲ್ಲ ನಾ ನೀನೇ ಕೊಡ್ಸು ಬಾ, ನೀನೇ ಕೊಡ್ಸು, ಮಕ್ಳು ಕೇಳ್ತಾರಲ್ಲ ಹಂಗೆ, ನೀನೇ ಕೊಡ್ಸು ಬಾ, ಅಲ್ಲಿ ಹತ್ತು ರೂಪಾಯಿ ಕೊಟ್ಬಿಟ್ಟು ನಂಗೆ.
ಹ್ಮ್
ನಿಜವಾಗ್ಲೂ ನನಗೆ ಒಂದು ರಾವಲ್ ಮಾರನೇ ದಿವಸ ಬೆಳಗ್ಗೆ ಸಿಕ್ಕಿದ್ದಾರೆ. ಬೆಳಗ್ಗೆ ಎದ್ದು ಹಿಂಗ್ ಹೊರಗೆ ಬರ್ತಿದ್ದೀನಿ, ಬಂದ್ರು, ಬಾಬಾಜಿ ದಿಕ್ಕದಿಯೇನ ಕಮಾಲ್ ಅಪ್ಕೋ ಅಂತಾನೆ. ಇವ್ರಿಗೆ ಹೆಂಗ್ ಗೊತ್ತಾಗ್ತಾ ಇದೆ, ನನಗಾಗ್ತಿರೋದಿಲ್ಲ,
<laughs>
ಎಲ್ಲಿಂದ ಎಲ್ಲಿಗೆ ಮೆಸೇಜ್ ಹೋಗ್ತಾ ಇದೆ ಅಂತ. ಆಮೇಲಿಂದ ಕೊಟ್ಟಿಲ್ಲ ನೆನ್ನೆ ದಿವಸ ಅವನಿಗೆ ಊಟಕ್ಕೆ ದುಡ್ಡು ಕೊಟ್ಟೆ ಅಲ್ವಾ ನೀನು, ರಾಹುಲ್ ನನಗೆ ಕೇಳ್ತಾ ಇದ್ದಾರೆ, ಅಬ್ ದಿಯೇತೇನಾ ಪೈಸಾ ದಿಯೇತೇನೋ ಅನ್ಕೋ.
ಹ್ಮ್
ನಾನು ಏನಾಗ್ತಾ ಇದೆ ಇಲ್ಲಿ ನನಗೆ ಅರ್ಥನೇ ಆಗ್ಲಿಲ್ಲ. ನಂಗೆ ಅದೆಲ್ಲ ಅರ್ಥ ಆಗೋದಕ್ಕೆ ತುಂಬಾ ಟೈಮ್ ಬೇಕಾಯ್ತು. ಎಲ್ಲೋ ಒಂದು ಕಡೆ ಈ ಜಗತ್ತಿನಲ್ಲಿ ಬೇರೆ ಬೇರೆ ತರ ಬೇರೆ ಬೇರೆ ತರ ಈ ಅಧ್ಯಾತ್ಮದ ಒಂದು ಶಕ್ತಿ ಕೆಲಸ ಮಾಡುತ್ತೆ ಅಂದ್ರೆ, ನಾವು ಪಾಠ ಕಲಿತೀವಿ ಅಂದ್ರೆ ನಮ್ ಜೊತೆ ಎದುರಿಗೆ ನಿಂತ್ಕೊಂಡು ಪಾಠ ಕಲ್ಸತ್ತೆ ಅವು. ನಾವು ಕಲಿಯೋದೇ ಇಲ್ಲ ಅಂತ ಹೋದ್ರೆ ನಿನ್ ದಾರಿ ನೀನ್ ನೋಡ್ಕೊಂತ ಬಿಟ್ಬಿಡುತ್ತವೆ.
ಆ ಹೌದು.
ತುಂಬಾ ಹಾಗನ್ನಿಸ್ಬಿಡ್ತು ನನ್ಗೆ. ಇದು ಬಹಳ ಒಂದು ರೋಮಾಂಚನ ನನಗೆ ಇದು.
ನನಗೆ ಖಂಡಿತ ಗೊತ್ತು, ಬಾಬಾಜಿಯವರ ಇನ್ನಷ್ಟು ಸಂಗತಿಗಳ ಬಗ್ಗೆ ಕೇಳೋದಕ್ಕೆ ನೀವು ಉತ್ಸುಕರಾಗಿದ್ದೀರಿ. ಅಷ್ಟೇ ಅಲ್ಲ, ನನಗೂ ಕೂಡ ಇದೊಂದು ಪಾಠ ಆಗ್ತಾ ಇದೆ. ನನ್ನ ಮೂಲಕ ನಮಗೆಲ್ಲರಿಗೂ ಕೂಡ ಇದೊಂದು ಪಾಠ ಆಗ್ತಾ ಇದೆ. ಈ ಪಾಠ ಯಾವುದು? ನಮ್ಮೆಲ್ಲರ ಬದುಕನ್ನು ಉನ್ನತಿಗೇರಿಸುವಂತಹ ಒಂದು ಪಾಠ. ಇಂತಹ ಪಾಠವನ್ನ ನಾವು ಪ್ರತಿ ವಾರವೂ ಕೂಡ ಪಡ್ಕೊಳ್ಳೋಣ.
ಗಾಯತ್ರಿ ಯೋಗ ಅನ್ನೋದನ್ನ ಈ ಹಿಂದೆ ಹೇಳಿದ್ರು ಅಲ್ವಾ? ಏನು ಗಾಯತ್ರಿ ಯೋಗ? ನನಗೂ ನಿಮ್ಮಷ್ಟೇ ಕುತೂಹಲ ಇದೆ. ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಭರವಸೆಯನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ಹಾಗೂ ಇಷ್ಟು ಅಮೂಲ್ಯವಾದಂತಹ ವಿಚಾರಗಳನ್ನ ಬಹಳಷ್ಟು ಜನರಿಗೆ ತಲುಪಿಸೋದಕ್ಕೆ ನೀವು ನಮ್ಮ ಜೊತೆಗೆ ದಯವಿಟ್ಟು ಕೈ ಜೋಡಿಸಿ. ನಮಸ್ಕಾರ.